Shishunala ಶರೀಫ್ರು ಇರಬಹುದು, ಸಿದ್ಧಾರೂಢರು ಇರ್ಬೋದು, ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಗಳಿರ್ಬಹುದು, ಗವಿಶಾಂತವೀರ ಸ್ವಾಮಿಗಳಾಗಿರ್ಬೋದು, ಶ್ರೀರಾಮ್ಪುರದ ಪರಂಜ್ಯೋತಿ ಸ್ವರೂಪ ಪರಮ ಪರಮ ಸ್ವಾಮಿಗಳಾಗಿರ್ಬೋದು, ಬೆಟ್ಟಳ್ಳಿ ಮಠದ ಒಂದು ಉರಿಲಿಂಗೇಶ್ವರ ಸ್ವಾಮಿಗಳು, ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳಾಗಿರ್ಬೋದು. ಇವರಿಂದ ನಾವು ಈ ಒಂದು ತತ್ವಗಳನ್ನು ಪಡೆದಂಥವ್ರು.
ಇಲ್ಲಿ ಕಾಣಿಕೆಗಳು ಆ ಕಡೆ ಒಂದೊಂದು ಹಳ್ಳಿಗೆ ಹೋದರೂ ಒಂದೊಂದು ಪವಾಡ ಹೇಳ್ತಾರೆ ಇವ್ರ ಬಗ್ಗೆ. ಅಂಥ ಒಂದು ಮಹತ್ವ ಇವರಲ್ಲಿ, ಅಂಥ ಪವಾಡ ಪುರುಷರು. ಈ ಯಾವ ಹಳ್ಳಿಗೆ ಹೋದರೂ ಒಂದು ಕತೆ, ಯಾವ ಹಳ್ಳಿಗೆ ಹೋದರೂ ಒಂದು ಕತೆ ಹೇಳ್ತಾರೆ ಇವ್ರ ಬಗ್ಗೆ. ಅಂಥ ಆ ಕಡೆ ಎಲ್ಲ ಪವಾಡ ತೋರಿಸಿರೋದ್ರಿಂದಲೇ ಆ ಭಕ್ತಾದಿಗಳು ಹೆಚ್ಚಿನದಾಗಿ ಇಲ್ಲಿ ಬಂದು ಇದನ್ನೇ ತಾತನ ಬಗ್ಗೆ.
ಇಟ್ಟು ಹೊಂಟಿದ್ದು ಇದು ಔಷಧಿನೇ ಒಂದು ಅರ್ಧ ಲೀಟ್ರಿಂದ ಇಟ್ಕೊಂಡಿದ್ದ, ತಗೊಂಡ್ರು ಎಲ್ಲರಿದ್ರು. ಅದೇನು ಕಟ್ಟು ಕಥೆಯೇನು ಅಲ್ಲ, ಹಿಂಗಂದು ಘಟ ಘಟನೆ ಕುಡಿದ್ಬಿಟ್ರು ಎಲ್ಲರದ್ದು. ಆ ಅಂಗಡಿ ಮಾಲೀಕ ಧ್ರುವಣ್ಣ ಅಂತ.
ಎಲ್ಲೋ ಇಂಥ ಸ್ವಾಮೀಜಿಗಳು ಬೇಕಾಷ್ಟು ಜನ ಸ್ವಾಮೀಜಿಗಳಿದ್ದಾರೆ. ಅಲ್ಲಿ ಕಂದಿಕೆರೆಗೆ ಒಂದು ಅಪೂರ್ವವಾದ ಒಂದು ಇದು ಈ ಸ್ವಾಮೀಜಿಗಳು. ಒಂದು ಪ್ರಸಾದ ಹೇಳಬೇಕಾದ್ರೂ ಯಾರು ಸಾವಿರಾರು ಜನದಲ್ಲಿ ಒಬ್ರಿಗೆ ಹೇಳೋರು ಅವ್ರ ಕಡೆಯಿಂದ, ಅವ್ರ ಪುಣ್ಯ.
ಹಿಂಗೆ ಅಂದು ಡಮ್ ಅಂತು, ಅಕ್ಕಿ ಪುರ್ರ ಅಂತು. ಯಾರಿಗೆ ಗೊತ್ತಾತದು? ಇವು ಆಗ ಇಂದಿರಾ ಗಾಂಧಿ ಗುಂಡಿಟ್ಟು ಸತ್ತರಂತೆ, ಗುಂಡಿಟ್ಟು ಸತ್ತರಂತೆ.
ಸರ್, ಬೈರಾಪುರ ತಾಂಡ್ಯ, ಸೋಮಲಾನಾಯಕ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ನಾನು ಈ ಸ್ವಾಮೀಜಿ ಬಂದಾಗಲಿಂದಲೂ ಅವರ ಡೈಲಿ ಬರ್ತಾಯಿದ್ದೆ 3 ಕಿಲೋಮೀಟ್ರಿಂದ ಅವರನ್ನು ದರ್ಶನ ಮಾಡೋಕ್ಕೆ. ಆದರೆ ಜನ ಸಿಕ್ಕಾಪಟ್ಟೆ ಹಳ್ಳಿ ಕಡೆಯಿಂದ, ಬೆಂಗಳೂರು, ತುಮಕೂರಿಂದ ಕಾರು, ಬೈಕ್ಗಳು ಅವ್ರ ದರ್ಶನ ಮಾಡೋಕ್ಕೆ ಬರೋರು ಸರ್. ಸುಮ್ಮನೆ ಯಾರ ಕೈಲೂ ಮಾತಾಡ್ತಿರ್ಲಿಲ್ಲ ಅವರು, ಯಾರು ಕಾಲು ಮುಟ್ಟಿಸ್ತಿರ್ಲಿಲ್ಲ. ಆ ರೀತಿ ಅವರು ಯಾರನ್ನ ಹೇಳ್ತಾರೋ, ಒಂದು ಏನೋ ಬಿಡಿ ಸೇದಬೇಕಾದ್ರೆ ಯಾರಿಗೆ ಹೇಳ್ತಾರೋ ಅವರು ಒಂದು ಪ್ರಸಾದ ಹೇಳಬೇಕಾದ್ರೂ ಯಾರು ಸಾವಿರಾರು ಜನದಲ್ಲಿ ಒಬ್ರಿಗೆ ಹೇಳೋರು ಅವ್ರ ಕಡೆಯಿಂದ, ಅವ್ರ ಪುಣ್ಯ. ಅವರು ಡೈಲಿ ಇಲ್ಲಿಂದ ಅಲ್ಲಿ ಸಂಚಾರ ಮಾಡೋರು, ಬರೋರು. ಅಂಥ ಪವಾಡ ಪುರುಷರು ಎಲ್ಲೂ ನಾನು ನೋಡಿಲ್ಲ ಸರ್ ಇಂಥ ಪವಾಡ. ಅವರು ಯಾರು ಏನಾದರೂ ತಂದು ಕೊಟ್ಟರು ಯಾರೂ ತಗೊಳ್ತಿರಲಿಲ್ಲ, ಕಾಲು ಹಿಡಿಸ್ತಿರಲಿಲ್ಲ, ಯಾರ ಕೈಲೂ ಮಾತಾಡ್ತಿರಲಿಲ್ಲ, ಯಾವ ಪ್ರಶ್ನೆನೂ ಹೇಳ್ತಿರಲಿಲ್ಲ ಅವರು, ಯಾರ ಕೈಲೂ ತಿಂತಿರಲಿಲ್ಲ. ಅವರು ನೇರವಾಗಿ ಬಂದರೆ ಅಂಗಡಿಗಳಲ್ಲಿ ಸೀದಾ ಹೋಗೋರು. ಆ ವಿಷಾನೇ ಕುಡಿದು ಏನೂ ಆಗಿಲ್ಲ. ಅಂಗಡಿಯವರು ಅಯ್ಯೋ ಹೆದರ್ಕೊಂಡು ಎಲ್ಲೆಲ್ಲೋ ಮಡಗಿದ್ದಾರೆ, ಹೋಗಿ ತರದೇ ಬಿಟ್ಬಿಟ್ರು. ಎಷ್ಟೋ ಬಾಟ್ಲುಗಳನ್ನ ಕುಡಿದಿದ್ದಾರೆ. ಆಮೇಲೆ ಬಲಪ್ಗಳು ಚೂರು ಚೂರೆಲ್ಲ ತಿಂದು ಅಗದಿದ್ದಾರೆ, ಎಲ್ಲ ಬಲಪ್ಗಳನ್ನೇ ತಿಂದಾಗಿದ್ದಾರೆ ಅಂತ ಪವಾಡ. ಕಂದಿಕೆರೆ ಬಸ್ ಸ್ಟ್ಯಾಂಡ್ ಪಕ್ಕ ಬೋಂಡ ಎಲ್ಲ ಮಾಡೋರು ಬಾಂಡ್ಲಿಲಿ. ಆ ಬೋಂಡ ಬಾಂಡ್ಲಿ, ಬಿಸಿ ಬಾಂಡ್ಲಿಲಿ, ಇದನ್ನ ಯಾರೂ ಹೇಳಿಲ್ಲ, ಬಿಸಿ ಬಾಂಡ್ಲಿಲಿ ಕೈಗೆ ಹಾಕಿರೋದು, ಕೈ ಹಾಕಿ ಬೋಂಡ ತಗೊಂಡಿದ್ದಾರೆ, ತಿಂದಿದ್ದಾರೆ. ನೋಡಿದ್ರು ನಾವು ಡೈಲಿ ಬರುವೆ, ಸುಮಾರು ಸುತ್ತಮುತ್ತಲು ಹಳ್ಳಿ ಚಿಕ್ಕನಾಯಕನಹಳ್ಳಿ ತಾಲೂಕು ನಮ್ಗೆ ಎಲ್ಲೆಲ್ಲೂ ಕಂದಿಕೆರೆಗೆ ಆಗಮಿಸಿ ಅವ್ರನ್ನ ನೋಡೋಕ್ಕೆ, ದರ್ಶನ ಮಾಡೋಕ್ಕೆ ಸ್ವಾಮೀಜಿಗಳು.
ಕರೆಂಟ್ನೂ ಹಿಡ್ಕೊಂಡಿದ್ದಾರೆ. ಕರೆಂಟ್ ಹಿಡಿದಿರೋ ನೋಡಿದ್ದಾರೆ, ಇಲ್ಲಿ ಕಂದಿಕೆರೆಯವ್ರಿಗೆ ಕೇಳ್ಬೋದು ಸರ್ ಅಂತಂತ ಹೇಳಿದರೆ ನಾವು ನೋಡಿದ್ವಿ. ಯಾರಾದರೂ ಅವ್ರ ಕುಟುಂಬದಲ್ಲಿ ಯಾರಾದರೂ ಏನಾದರೂ ಒಂದು ಮಕ್ಕಳೇ ಆಗಲಿ, ಎಜುಕೇಷನ್ ಮಾಡಿದ್ದೇ ಆಗಲಿ, ಅವ್ರ ಪ್ರಶ್ನೆ ಅವ್ರನ್ನ ಕೇಳೋಕ್ಕಾಗ್ತಿರಲಿಲ್ಲ. ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಆ ಪ್ರಶ್ನೆ ಮತ್ತೆ ಬರೋದು, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಆ ಇಬ್ಬರು ಹುಡುಗರಿಗೂ ಕಾಲೇಜ್ ಲೆಕ್ಚರರ್ ಪೋಸ್ಟ್ ಆಯಿತು. ಅವ್ರಿಗೆ ಸುಮಾರು 4 ವರ್ಷದಿಂದ ಬರ್ತಾರೆ. ಸ್ವಾಮೀಜಿ ಎಲ್ಲಿದ್ದವರು ದರ್ಶನ ಮಾಡೋಕೆ ಅವರು ಡೈಲಿ ಅವ್ರ ಮಕ್ಕಳಿಗೆ ಇಬ್ಬರು ಕಾಲೇಜ್ ಲೆಕ್ಚರರ್ ಪೋಸ್ಟ್ ಆದರು. ನಮಗೂ ಯಾವುದೋ ನಮ್ಮ ಮನಸ್ಸಿನಲ್ಲಿ ನಮ್ಮ ಪ್ರಶ್ನೆ ಯಾವಾಗ ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಅದನ್ನು ನಾವು ಸುಮ್ಮನೆ ನೋಡ್ಕೊಂಡು ನಾವು ಅರ್ಥ ಮಾಡ್ಕೋಬೇಕು. ಈ ಯಾರಿಗೆ ಸುಮ್ಮನೆ ಅವ್ರ ಬಾಯಿಗೆ ಬಂದಂಗೆ ಹೇಳ್ತಾ ಇರ್ತಾರೆ ಪ್ರಶ್ನೆನ, ಅದು ಯಾರಿಗೆ ಹೇಳ್ತಾ ಇದ್ದಾರೆ ಯಾರಿಗೇನು ಅನ್ನೋದು ಗೊತ್ತಿಲ್ಲ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನನ್ನ ಪ್ರಶ್ನೆ ಬಂತು ಅಂತ ಅಂಥವ್ರಿಗೆಲ್ಲ ಸಕ್ಸಸ್ ಆಗಿದೆ ಸರ್, ಒಳ್ಳೇದಾಗಿದೆ. ಅಂಥ ಪವಾಡ ಪುರುಷರು ಈ ಕಂದಿಕೆರೆಗೆ ಬಂದಿರೋದು ತುಂಬ ಒಂದು ಅಪೂರ್ವವಾದ ಶಕ್ತಿ. ಎಲ್ಲೋ ಇಂಥ ಸ್ವಾಮೀಜಿಗಳು ಬೇಕಾಷ್ಟು ಜನ ಸ್ವಾಮೀಜಿಗಳಿದ್ದಾರೆ. ಅಲ್ಲಿ ಕಂದಿಕೆರೆಗೆ ಒಂದು ಅಪೂರ್ವವಾದ ಒಂದು ಇದು ಈ ಸ್ವಾಮೀಜಿಗಳು.
ನಾನು ಶ್ರೀ ಶಾಂತಿವೀರ ಸ್ವಾಮಿ ಅನುಗ್ರಹದಿಂದ ಅವರ ಆಶೀರ್ವಾದದಿಂದಲೇ ಕಂದಿಕೆರೆಯಲ್ಲಿ ನಾನು Manjunatha Swami electrical cooperative D Gangadharaiah ಅಂತ ಅವರ ಆಶೀರ್ವಾದದಿಂದಲೇ ಇಲ್ಲಿ 45 ವರ್ಷದಿಂದ ನಾನು ಸೇವೆ ಮಾಡ್ಕೊಂಬರ್ತಾ ಇದ್ದೀನಿ ಕಾಂಟ್ರಾಕ್ಟ್ರಾಗಿ. ಇವರ ಒಡನಾಟ ಅಂದರೆ ಮೊದಲು ಕಣ್ಕುಪ್ಪೆ ಗವಿ ಮಠದಿಂದ ಅಲ್ಲೇನೋ ಘಟನೆ ನಡೆದು ಹೇಳೋರು, ಅದಿರಲಿ, ಘಟನೆ ನಡೆದು ನಮ್ಮೂರಿಗೆ ಬಂದರು. ಬಂದದ್ದು ಹೆಂಗೆ ಅಂದರೆ, ಇದು ಹುತ್ತ ಇರೋದು ಜಡೆ ಸಿದ್ದೇಶ್ವರ ಸ್ವಾಮಿ ಸನ್ನಿಧಾನ. ಇಲ್ಲಿ ಯಾರೂ ತಂಟೆ ತಕರಾರು ಮಾಡೋಂಗಿಲ್ಲ. ಈ ಜಡೆ ಸಿದ್ದೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ ಅಂತ ನಿಜವಾದ ಸಂಗತಿಗಳನ್ನು ಬಿಡಿ ಬಿಡಿಸಿ ಹೇಳೋರು. ಅದು ಎಲ್ಲ ಯಾರು ಬೇಕಾದ್ರೆ ಹಾಕೋಬೋದು, ನಿನಗೆ ನನಗೆ ಅಂತ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಪ್ರಸಂಗದಲ್ಲಿ ಅವ್ರು ಹೇಳ್ತಿರೋರು. ನಾವೇನು ತಿಳ್ಕೊಂಡಿದ್ದು, ಅವ್ರ ಜೊತೆಯಲ್ಲಿ ಆಗಿಂದಲೂ ಒಡನಾಟ ಇದ್ದವರು. ನನಗೂ 72 ವರ್ಷ. ಅವರ ಭವ್ಯವಾದ ಮಹತ್ವವನ್ನು ಡೈರೆಕ್ಟ್ ಅವರು ಏನು ಕೊಡ್ತಾರೆ, ಟಿಕ್ 20 ನಮ್ಮೂರು, ಅದು ಒಂದು ಉದಾಹರಣೆ. ಅಂಗಡಿಯಲ್ಲಿ ಬಂದರು, ಈ ಯಾರನ್ನ ಸ್ವಾಮಿ ನಿಮ್ಮಿದ್ದಷ್ಟ ಎಷ್ಟು ಜನ ಅದೀವಿ ಅಂತ ತಿಳ್ಕೊಳ್ರಿ, ಇಷ್ಟು ಜನ ಇದ್ರೆ ನಿಮ್ಮನ್ನೇ ಕೇಳಬೇಕು ಅನ್ನೋಗಿದ್ರೆ ನಿಮ್ಮ ತಗ ಬಂದು ಕೈ ಒಡ್ಡೋರು. ನೀವು ಕೊಡ್ಬೇಕಾದ್ರೆ 4 ಆಣೆ ಅಥವಾ 8 ಆಣೆ. ನೀವು 10 ರೂಪಾಯಲ್ಲಿ ಏನೇ ತೆಗೆದು ತೋರಿಸಿರೋ ಅವರಿಗೆ ಅದು ಅವಶ್ಯಕತೆ ಇಲ್ಲ, ಕೊಡೋ 4 ಆಣೆ. ನೀವು ಇಲ್ಲ ಅಂದರೆ ಐತೆ ನೋಡು, ಪರಿಶೀಲನೆ ಮಾಡಿದೆ ಆ ಜೋಬಾಗು ಇಲ್ಲಿ ಬ್ಯಾಗು 4 ಕಣ್ಣಿದ್ದರು ಕೊಡೋರು, ಅದು ತಗೊಂಡೋಗೋರು, ಅಂಗಡಿಯಲ್ಲಿ ಕೊಡೋರು, ಮಾಡೋರು. ಇನ್ನು ಯಾರು ತೊಲಿಕ್ಕು ನಾವು ತೈತೆ ಅಂತ ಕೊಡೋಕೆ ಹೋದ್ರು ಇಸ್ಕಂತಿರ್ಲಿಲ್ಲ. ಅವರದೇ ಆದ ಭಕ್ತಿನಲ್ಲಿ ಅವ್ರಿಗೆ ಹಾಗೆ ಬೇಕಾದ ಕೇಳೋರು. ಅವನ ದರ್ಶನವಾಗಿ ಭಗವಂತಂದು ಅವ್ರೇನಾರು ಮುಟ್ಟಿದ್ದು ಇವತ್ತು ಸಾವಿರಾರು ಜನ ಹೇಳ್ತಾರೆ, ನಾನು ಅವನು ನೋಡಿದ್ದು, ಇವತ್ತು ನಾನು ಈ ಮಟ್ಟಿಗೆ ಅದೀನಿ, ನಾನು ಅವ್ರಿಗೆ 4 ಕಾಣೆ ಕೊಟ್ಟಿದ್ದೆ ಅನ್ನೋದು. ಇನ್ನೊಬ್ರು ಅಯ್ಯೋ ನಾನು ಕೇಳಲಿಲ್ಲ, ನಾನು ಕೊಡಲಿಲ್ಲ, ನನ್ನ ಪರಿಸ್ಥಿತಿ. ಈಗ ಅನೇಕ ಜನದ ಭಾವನೆ ಮತ್ತೊಂದು ಬರೋದು. ಟಿಕ್ 20, ಟಿಕ್ 20 ಮಾಡಿದ್ರೆ ಒಂದು ಮಧ್ಯಾಹ್ನ ನಮ್ಮ ಅಂಗಡಿ, ನಮ್ಮ ಫ್ರೆಂಡ್ ಅಂಗಡಿಯಾಗೆ ಹೋದ್ರೆ ಅದನ್ನು ಕೊಡು ಅದನ್ನು ಕೊಡು ಅನ್ನೋರು. ಬಸ್ ಸ್ಟ್ಯಾಂಡಾಗೆ ರಾಜರು ಯಾರೆದುರಿಗಲ್ಲ. ಅವನು ಏನು ಕೊಡ್ತಾನೆ ನೋಡು, ಅದನ್ನು ತೋರಿಸಿ ಬೇಡ ಇದನ್ನು ತೋರಿಸ್ಬೇಡ ಅಂದ. ಟಿಕ್ 20 ಇದು ಔಷಧಿನೇ ಒಂದು ಅರ್ಧ ಲೀಟ್ರಿಂದ ಇಟ್ಕೊಂಡಿದ್ದ, ತಗೊಂಡ್ರು. ಎಲ್ಲರಿದ್ರು ಅದೇನು ಕಟ್ಟು ಕಥೆಯೇನೂ ಅಲ್ಲ, ಹಿಂಗೆ ಈಗಿನವರಲ್ಲ ಹಿಂಗೆ ಅಳ್ಳಾಡ್ಸ್ಕೊಡ್ತಾರೆ. ಅದೇನು ಸತ್ಯವಾಂಶ ಅವ್ರ ಹಿಂದೆ ಇದೇನೋ ನಿಮ್ಮ ಮುಂದೆ ಇದೆ ಹಿಂಗಂದು ಘಟ ಘಟನೆ ಕುಡಿದ್ಬಿಟ್ರು. ಎಲ್ಲರದ್ದು ಆ ಅಂಗಡಿ ಮಾಲೀಕ ಧ್ರುವಣ್ಣ ಅಂತ, ಭದ್ರಶೆಟ್ರ ಹೆಳಮಯ್ಯ ಧ್ರುವಣ್ಣ ಅಂತ ರಾಜ ಬೀದಿ ಅಂಗಡಿಗೆ, ಈಗಲೂ ಆ ಅಂಗಡಿ ಬೇರೆ ಟರ್ನ್ ಆಗಿತ್ತು, ಏನೋ ಮಾಡಿದ್ವಿ ಇರಲಿ. ಆ ಇದ್ರಲ್ಲಿ ಕುಡಿದ್ರು. ಕುಡಿದು ಒಂದು 5 ನಿಮಿಷ ನಿಂತ್ಕೊಂಡ್ರು. ಅವ್ರ ಮಖ ಛಾಯೆ, ಪರಮಾತ್ಮನ ಮಖ ಛಾಯೆ, ಕೃಷ್ಣ ರೂಪದ ವಿಷ ಕೊಡೋದು ಯಾವ ರೀತಿ ಆತ ಎಲ್ಲರಿಗೂ ಅನುವಾದ ಆತು. ಸ್ವಲ್ಪ ಹೊತ್ತು ನಿಂತ್ಕೊಂಡ್ರು. ಆ ಗಂಟು ಅಂತೀವಲ್ಲ, ಅವರು ಇರೋದೇ ಯಾವುದೇ ಬ್ರಹ್ಮಾಂಡ ಅಂತ ಗಂಟು, ಆರ್ಡಿನರಿ ಗಂಟಲ್ಲ. ಯಾರ ತೊಲ ಮುಟ್ಟಿಸ್ತಿರ್ಲಿಲ್ಲ. ಯಾರೋ ಕೃತವಾಗಿ ನಮ್ಮೂರಾಗ ಅದು ಮುಟ್ಟಿ ಒತ್ತರ ಒಂದು 5-6 ಜನ ಅಷ್ಟೇ. ಎಷ್ಟು ದೊಡ್ಡ ಗ್ರಾಮ, ಎಂಥ ಶಾಂಭವಿ ಕುಡಿದಿದ್ರು, ಏನೇ ಚಿತ್ತ ಆಗಿದ್ರು ಅದು ಗಂಟು ಅವ್ರ ಮೇಲೆ ಇರಲೇಬೇಕು. ಹಾಗೆ ಬಿಟ್ರೆ ಗಂಟೆ ಹೊತ್ಕೊಂಡು ತಟ್ಟಾಡಿದ್ರು. ಇನ್ನೊಬ್ಬ ಯಾರೋ ಶಿಷ್ಯ ಹಿಡ್ಕೊಂಡಾಗ ಸ್ವಲ್ಪ ದೂರ ಇಲ್ಲಿ ನಮ್ಗೆ ಏಕೆ ಕಾಲೋನಿದು, ಅಲ್ಲಿಗೆ ಬಾವಿ ಇತ್ತು, ಅಲ್ಲಿ ಬರೋದು ಸುಸ್ತು ಯಾರೋ ಮತ್ತೆ ಗಂಟು ಇಸ್ಕೊಂಡ್ರು, ಅವ್ರ ಆಟ್ಕರು ಬಂದರು. ಇಡೀ ನಮ್ಮೂರೆಲ್ಲ ಏನಾತೋ ಹೇಗ್ತೋ ಇನ್ನೇ ಬಂದು ಇಲ್ಲಿ ಸೇರ್ಕೊಳರು. ಹುತ್ತ ಇದು ಒಂದು 10 ಪಟ್ಟಿದೆ, ಇದೆಲ್ಲ ಕರಗೋಗಿದೆ, ದೊಡ್ಡ ಹುತ್ತ. ಅದರಿಂದ ಮಲಗೋರು. ಮಲಿಕೆ ಹಾಗೆ ಮಾಡಿ ಏನಾಯ್ತು ಅಂತ ಅವ್ನು ಧ್ರುವಣ್ಣ ಹೋಗ್ಬಿಟ್ಟು ಎದುರಿಕೊಂಡು ಬಾಗ್ಲಾಕಿ ಮನ್ಬಿಟ್ಟು ಮತ್ತೆ ಯಥಾಸ್ಥಿತಿ 5:30ಗೆ ಎದ್ದು ಬಂದರು. ಅದೇ ಗಂಟು ತಾಂಡು ಹಂಗೆ ಹೆಂಗಿದೆ ನಾರ್ಮಲ್ ಆಗಿ ಬಂದು ನೋಡ್ತಾರೆ ಎಲ್ಲರಿಗೂ. ಅವತ್ತ ಹೋದ ಜೀವ ನಮಗೆ ಬಂತು ಅಂದಂಗೆ ಒಂದು ಘಟನೆ ನಡೀತು ಸರ್. ಅವರ ಶಕ್ತಿ ಅಂದ್ರೆ ನಾವು ಏನು ತಿಳ್ಕೊಂಡು, ನಾವು ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿ ಅದೇನಲ್ಲ, ಶಿರಡಿ ಸಾಯಿಬಾಬಾ ಅದಾನೆ, ನಾಯಕನಟ್ಟಿ ತಿಪ್ಪೇಸ್ವಾಮಿ ಅದಾನೆ, ನಮ್ಮ ಚಿಕ್ಕನಾಯಕರ ತಾತಯ್ಯ ಅದಾರೆ. ಅವು ನಾವು ನೋಡಿಲ್ಲ ಅಂತೆ ಕಂತೆ ಅಂತೆ ಶಿರಡಿ ಸಾಯಿಬಾಬಾ. ಈಗ 400 ವರ್ಷದ ತನಕ ಸ್ವಾಮಿ ರಾಘವೇಂದ್ರ ಸ್ವಾಮಿ ಅನುಗ್ರಹ ಆಶೀರ್ವಾದ 700 ಅಂತ ಈಗ ಹೇಳಿಕೆ ಪರಂಪರೆ. ಇವರು ನಾವು ಅದೇ ಥರ ಮೊದಲು ಇಲ್ಲಿ ಏನು ಅಂದ್ರೆ ಏನೂ ಇಲ್ಲ, ಅದೊಂದು ದೇವಸ್ಥಾನ ಬಿಟ್ಟರೆ ಅಷ್ಟೇ ಮಾಳಿಗೆ ಹೆಂಚು, ಅದು ಹುತ್ತ ಸಮಾಧಿ ಮೇಲೆ ಬೆಳೆದಿರೋದು. ಆ ಹುತ್ತ ಹಿಂದ್ಗಡೆ ಅಮ್ಮಯ್ಯನ ಕಟ್ಟಿದ್ವಲ್ಲ, ಅಮ್ಮಯ್ಯನಷ್ಟು ಸ್ವಲ್ಪ ಜಾಗ ಇತ್ತು. ಜಾಗ ಇದ್ದಾಗ ಅವ್ರು ಬಂದು ಮಲಗೋರು. ಈ ಜಾಗದ ಮಹಿಮೆ ಒಂಚೂರು ಮೊದಲು ಹೇಳ್ಬಿಡ್ತೀನಿ.
ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.